ಬೆಳ್ ಬೆಳಗ್ಗೆ ಟೀ ನಡಿ ಮಾಡ್ತಾವ್ರೆ ಮಲ್ಲಣ್ಣವರು. ಹಾಗೆ ನೋಡಿ, ಇನ್ನ ಸರ್ಪ್ರೈಸ್ ಆಗೈತೆ ನೋಡಿ, ನಮ್ ಜೊತೆ ಯಾರಿದಾರಂತ ನೋಡಿ.
ಓ ಏನ್ ಫ್ರೆಂಡ್ಸ್ ಫ್ರೆಂಡ್ಸ್ ಯಾರು ಇಲ್ಲಿ ನಮ್ಮ ಫ್ರೆಂಡ್ ಇದಾರೆ ನೋಡಿ.
ವಿಜಯಣ್ಣ ಅವರು ನಮ್ ಜೊತೆ.
ಸೊಳ್ಳೆ ಸೊಳ್ಳೆ ಜಾಸ್ತಿ ಇದೆ.
ಹೀಗೆ ಪಾದಯಾತ್ರೆ ಮಾಡ್ತಾ ಇದೀವಿ. ಆ, ನಾಲ್ಕು ಜನ ಪಾದಯಾತ್ರೆ ಮಾಡ್ತಾ ಇದೀವಿ.
ಸೊಳ್ಳೆ ಕಚ್ತಾ ಇದೆ, ಟೀ ಆಗ್ತಾ ಇದೆ, ಪಾದಯಾತ್ರೆ ಮಾಡ್ತಾ ಇದೀವಿ.
ನೋಡಿ ಫ್ರೆಂಡ್ಸ್, ಬೆಳ್ ಬೆಳಗ್ಗೆ ಹೆಂಗಿದೀವಿ ಅಂತ. ಬೆಳ್ ಬೆಳಗ್ಗೆ ಅಷ್ಟು ದೂರ ನಡಿಬೇಕು ಅಂತ ಯೋಚನೆ ಮಾಡ್ಕೊಂಡು ಕೂತಿದೀವಿ, ಬಟ್ ನಡೀತೀವಿ.
ನಿದ್ದೆ ಬರಲಿಲ್ಲ ಫ್ರೆಂಡ್ಸ್.
ಹರ್ಷಿತ್ ಮಾತಾಡಿ.
ಫ್ರೆಂಡ್ಸ್, ಇದೆಲ್ಲ ನಮ್ಗೆ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಅಣ್ಣ ಇಂದ ನಮ್ಗೆ ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ.
ಎಲ್ಲ ಬೆಳಗ್ಗೆ ಎಂಟು ಗಂಟೆಗೆ ಟೀ ಕುಡಿತೀರಾ, ನಾವು ಮೂರು ಗಂಟೆಗೆ ಕುಡಿತೀವಿ.
ಬೆಳಗಿನ ಜಾವ ನಾಲ್ಕು ಕಾಲು ಎಲ್ಲ ಟುವರ್ಡ್ಸ್ ಹಾರವಳ್ಳಿಗೆ ಹೋಗೋಣ ಅಂತೇಳಿ ನಾವು ಇದ್ದಿದ್ದ ಜಾಗದಿಂದ ಹೊರಡ್ತಾ ಇದ್ದೀವಿ. ನನಗೆ ಯಾವಾಗಲೂ ಒಂದೇ ನಂಬಿಕೆ ಇರೋದು, ನಾನು ಶಿವನ್ನ ಇಷ್ಟಪಡ್ತೀನಿ ಅಂತಲ್ಲ, ಈ ಜಗತ್ತಲ್ಲಿ ಎಲ್ಲರೂ ಇಷ್ಟಪಡುವಂಥ ಒಂದು ದೇವರು ಶಿವ.
ಇರೋದು ಒಂದು ಬೆಡ್ಶೀಟ್ ತಗೊಂಡಿದ್ರೆ ಬಿಡಿ.
ಸ್ವಲ್ಪ ಹಾಕೋಣ, ಜಾಸ್ತಿ.
ಮಾಡಿದೀನಿ ನೋಡಿ, ಹೆಂಗ್ ಹಚ್ತೀನಿ.
ಆಯ್ತು, ಸಖತ್ತಾಗಿದೆ. ಸ್ನಾನ ಮಾಡಿದೀವಿ ನೋಡಿ. ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ ಅವ್ರು ಯಾರು ಫ್ರೆಂಡ್ ಅವರು ಅವರು ಮಲ್ಲಣ್ಣ ಅಂತ. ಅವರು ಹಂಗೆ ಮಲ್ಗಂಗವ್ರು ನೀರಲ್ಲೇ.
ವಿಜಯ ಸ್ನಾನ ಮಾಡಿ.
ಹೌದು.